ಅವರೆಕಾಯಿ ಎಲ್ಲ ನುಣ್ಣಗೆ ತರ್ಕೊಂಡು ಹೋಗಿದ್ದಾರೆ ಕಣ್ರಿ. ಅವ್ರಿಗೆ ಏನು ಬಂದೈತೆ ಅಂತಾನೆ ಗೊತ್ತಿಲ್ಲ. ನಾನು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ಕಡೆ ಎಲ್ಲ ಅವರೆಕಾಯಿ ಬೇಯಿಸ್ತೀವಿ ಕಣ್ರಿ. ಅವರೆಕಾಯಿ, ಕಡಲೆಕಾಯಿ, ಗೆಣಸು ಇವೆಲ್ಲ ಬೇಯಿಸ್ತೀವಿ. ಅದಕ್ಕೋಸ್ಕರ ನಾನು ಚೆನ್ನಾಗಿ ಬೋಲಿಲಿ ಅಂತ ಬಿಟ್ಟು ಬಿಟ್ಟಿದ್ದೆ ಕಣ್ರಿ. ನೋಡಿದ್ರೆ ನುಣ್ಣಗೆ ತರ್ಕೊಂಡು ಹೋಯ್ದಾರ ಕಣ್ರಿ. ಅದೇನು ಹೆಂಗ್ ಮನ್ಸು ಬರುತ್ತಪ್ಪ ಕಂಡರ್ ಹೊಲಕ್ಕೆ ಕೈ ಹಾಕೋಕೆ? ಅವ್ರಿಗೆ ಬರಬಾರ್ದು ಬರ. ನಮ್ಮ ಯಜಮಾನಪ್ಪಂಗೆ ಹೇಳ್ತೀನಿ, ಬೆಳ್ಕರೋದ್ಗೆ ಒಂಚೂರು ಅಲ್ಲಿ ಇಲ್ಲಿ ಕೂತ್ಕೊಂಡು ಪಂಚಾಯತ್ಗೆ ಮಾಡೋದಕ್ಕಿಂತವ ಹೊಲ್ದ ಕಡೆಗೆ ಹೋಗಿ ಒಂದ್ ಎರಡು ರೌಂಡ್ ಬಾರಪ್ಪ ಅಂತವ. ಏ ಸುಮ್ಮನೆರು, ಯಾರು ಬರಲ್ಲ ನಮ್ಮ ಹೊಲಕ್ಕೆ ಅಂತಾರೆ. ಈಗ ನೋಡ್ರಿ ಹೆಂಗಾಗೈತೆ ಅಂತವ. ಒಂದು ಕಾಯಿ ಇಲ್ಲ ಕಣ್ರಿ. ನಾನು ಎರಡು ಗೆಣೆ ಹಂಗೆ ಬಿಟ್ಟಿದ್ದೆ, ಒಂಚೂರು ಚೆನ್ನಾಗಿ ಹಬ್ಬದೊತ್ತಿ ಚೆನ್ನಾಗಿ ಬರಲಿ ಅಂತವ. ನೋಡಿದ್ರೆ ಒಂದು ಕಾಯಿ ಇಲ್ದಂಗೆ ತರ್ಕೊಂಡು ಹೋಗಿದಾರಲ್ರಿ. ಒಟ್ಟಿಗೆ ಅನ್ನ ತಿಂತಾರೋ ಸಗಣಿ ತಿಂತಾರೋ ಗೊತ್ತಿಲ್ಲ. ನಮಗೇನೋ ಮನ್ಸು ಬರಲ್ಲ ಕಣ್ರಿ. ಕಂಡರೋಲು ಕೈ ಹಾಕ್ಬೇಕಂದ್ರೆ ನಮಗೆ ಮನ್ಸು ಬರಲ್ಲ ಕಣ್ರಿ. ಬೇಕಾದ್ರೆ ಕೇಳಿಸ್ಕೊಂಬಿಡ್ತೀವಿ. ಹಾಂ, ಕೇಳಿಸ್ಕೊಬೇಕು ಕಣ್ರಿ. ಅದೆಂತದ್ರಿ ಕದ್ದು ತಿನ್ನೋಂಥದ್ದು? ನಾವು ನೋಡ್ರಿ, ನಾವು ರೈತರಾಗಿ ನಾವು ಅವರೆಕಾಯಿ ಬೆಳೆದು ದುಡ್ಡು ಕೊಟ್ಟು ತಂದು ತಿನ್ಬೇಕು. ನಮ್ಮ ಮನೆ ಬರ ನೋಡ್ರಿ ಹೆಂಗಾಗೈತೆ ಅಂತವ. ಹಾಂ, ನಾವು ಬೆಳೆದ ಮೇಲೆ ನಾವೇನೋ ಒಂದು ಇಡೀ ಕೊಡ್ಬೇಕಣವ ಬೇರೆಯವ್ರಿಗೆ, ಬೆಳೆದೇ ಇರೋರಿಗೆ ಒಂದು ಇಡೀ ಕೊಡಬೇಕು. ಅಂಥದ್ರಲ್ಲಿ ನಾವಿನ್ನೆಲ್ಲಿ ಕೊಡೋದು? ಕೊಡೋದಿನ್ನೆಲ್ಲಿ ಬಂತು ನಮಗೆ ಹೇಳ್ರಿ. ಅವ್ರಿಗೆ ಬರಬಾರ್ದು ಬರ. ಅದು ಯಾವನ್ ಬಂದಿದ್ದಾನ, ಅದು ಯಾವಳು ಬಂದಿದ್ದಾಳ ಗೊತ್ತಿಲ್ಲ ಕಣ್ರಿ. ನನ್ನ ಕೈಗೆ ಏನಾರು ಸಿಕ್ಬಿಟ್ರೆ ಅವ್ರಿಗೆ ಚಟ್ನಿ ಮಾಡಾಕ್ಬಿಡ್ತೀನಿ, ಆಗಿದ್ದಾಗ್ಬಿಡ್ಲಿ. ಹಾಂ, ನಮಗೆ ಒಟ್ಟೂರಿ ಅಲ್ವೇನ್ರಿ ಹೇಳ್ರಿ ನೋಡೋಣ. ನಾವು ಬೆಳೆದು ನಾವು ಆಸೆಗೆ ಬಿಟ್ಕೊಂಡಿರ್ತೀವಿ, ಹಬ್ಬಕ್ಕೆ ಹಾಕ್ತೇವೆ ಅಂತವ. ನಮ್ಮ ಮಗಳಿಗೆ ಒಂದ್ ಸ್ವಲ್ಪ ಕೊಟ್ಕಳ್ಸನ ಹಬ್ಬಕ್ಕೆ ಅಂತ ಬಿಟ್ಟಿದ್ದೆ ಕಣ್ರಿ. ಮಗಳಿಗೆ ಎಲ್ಲಿ, ನನಗೆ ಇಲ್ದಂಗ ಆಗೈತಿ. ಇದು ಅವರೆಕಾಯಿ ನಮ್ಮ ಹೊಲದ್ದು ಅನ್ಕೊಂಡಿದೀರಾ? ಕಾಸು ಕೊಡ್ತಂದೆ, ಹಂಗ ನುಣ್ಣು ತರ್ಕೊಂಡು ಹೋಗಿದ್ದಾರೆ. ಅಂದ್ರೆ ಅಂತಾಳೆ ಅಂತಾರೆ, ಬೈದ್ರೆ ಬೈತಾಳೆ, ಅಯ್ಯೋ ಅವಳು ಬಾಯಿ ಸರಿ ಇಲ್ಲ ಅಂತಾರೆ. ಇವ್ರು ಮಾಡೋದು ಯಾರಿಗೂ ಗೊತ್ತಾಗಲ್ಲಲ್ವಾ? ಈಗ ಹೊಲ್ತಕ್ ಹೋಗ್ತೀನಿ, ನಾನೇನು ಬಿಟ್ಬಿಡ್ತೀನ? ನಾನು ಸದ್ಯಕ್ಕಂತೂ ಬಿಡಲ್ಲ ಬಿಡ್ರಿ ಅವ್ರನ್ನ. ಹಾಂ, ಗೊತ್ತು ನನಗೆ ಅದು ಯಾವಳ ಕೆಲಸ ಮಾಡಿದಾಳೆ ಅಂತವ. ಅವ್ರಿಗೆ ಬರಬಾರ್ದು ಬರ. ಎಷ್ಟು ನಿಮಿಷ ಆಯ್ತಾ? ಎಂತೆಂಥ ಜನ ಇದಾರಪ್ಪ ಅಕ್ಕಪಕ್ಕದಲ್ಲಿ. ಹಾ, ಇವ್ರು ನಂಬ್ಕೊಂಡು ನಾವು ವಾರಾಂಗಟ್ಲೆಯ ಅವ್ರಿಗೆ ಹೇಳ್ಬಿಟ್ಟು ಒಂಚೂರು ನೋಡ್ಕೊಂತಿರಪ್ಪ, ನಾನು ನನ್ನ ಮಗಳ ಮನೆಗೋ ಮಗನ ಮನೆಗೋ ಹೋಗ್ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ರೆ ಅವರೇ ತಿಂದು ತೇಗಿರ್ತಾರೆ. ಹಾ, ಅಂತ ಜನ ನಮ್ಮ ಅಕ್ಕಪಕ್ಕದ ಇರೋರು.
ನಮ್ಮ ಕೈಲಿ ಆಗಲ್ಲ ಕಣಪ್ಪ, ಹಂಗೆ ಕದ್ದು ಪದ್ದು ತಿನ್ಬೇಕು ಅಂದ್ರೆ ಆಗಲ್ಲ ಕಣ್ರಿ. ಏನಾರ ಅಂದ್ಕೊಳ್ರಿ, ಕೇಳಿಸ್ಕೊಂಬಿಟ್ಟು ತಿನ್ಬೇಕಾರೆ ತಿನ್ನಕ್ಕೆ ಆಸೆ ಇದ್ರೆ. ಹಾಂ, ಏನು ಜನಗಳಪ್ಪ, ಏನು ಜನಗಳಪ್ಪ ದೇವ್ರೇ. ಅಂದ್ರೆ ಅಂತಾಳೆ ಆಡ್ತಾಳೆ ಅಂತಾರೆ. ಹ್ಞೂ, ಏನು ಬರ್ಗೆಟ್ಟಾರ ಕಂಡರ್ ಹೊಲ್ದಲ್ಲಿ ಕದ್ದು ತಿನ್ನ ಅಂತದ್ ಇವಕ್ಕೇನ್ರಿ ಹಣೆ ಬರ ಹೇಳ್ರಿ.
有人。
ಹಿಂಗೆಲ್ಲ ಅನ್ನಿಸ್ಕೊಂಡು ಆಡಿಸ್ಕೊಂಡು ನಮ್ಮ ಹತ್ರವ ನಮಗೆ ಒಟ್ಟೂರಿ ಅಲ್ವಾ ಅಂತೀವಿ. ನಾನೇನು ಇಷ್ಟಕ್ಕೆ ಬಿಡಲ್ಲ ಬಿಡ್ರಿ.